ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಮಾಘ ಮಾಸದಲ್ಲಿ ಮಾಘ ಪುರಾಣವನ್ನು ಪಾರಾಯಣ ಮಾಡ್ತಾ ಇದ್ದೇವೆ. ಹಿಂದಿನ ಅಧ್ಯಾಯದಲ್ಲಿ ವಸಿಷ್ಠರು ದಿಲೀಪ ಮಹಾರಾಜನಿಗೆ ಭೀಮನು ಆಚರಿಸಿದಂತಹ ಏಕಾದಶಿ ವ್ರತಾಚರಣೆಯ ಬಗ್ಗೆ ತಿಳಿಸುತ್ತಾ, ಈ ಮಾಘ ಮಾಸದಲ್ಲಿಯೇ ಬರುವಂತಹ ಪರಮೇಶ್ವರನ ಅತ್ಯಂತ ಪ್ರಿಯವಾದ ದಿನವಾದಂತಹ ಮಹಾಶಿವರಾತ್ರಿಯ ಮಹಿಮೆಯನ್ನು ತಿಳಿಸುತ್ತೇನೆ, ಶ್ರದ್ಧಾಭಕ್ತಿಯಿಂದ ಕೇಳುವಂತವನಾಗು ಎಂದು ಹೇಳುತ್ತಾ ಇದ್ದರು. ಇಂದು ಅಧ್ಯಾಯ 21ರ ಪಾರಾಯಣವನ್ನು ಮಾಡುತ್ತಾ ಇದ್ದೇವೆ. ಅಥ ಪದ್ಮಪುರಾಣೇ ಮಾಘಮಾಸ ಮಹಾತ್ಮೆ ಏಕವಿಂಶೋಧ್ಯಾಯ, ಮಹಾಶಿವರಾತ್ರಿಯ ಮಹಿಮೆ. ಪ್ರತಿ ಮಾಸವೂ ಬರುವಂತಹ ಏಕಾದಶಿ ಹೇಗೆ ಮಹಾವಿಷ್ಣುವಿಗೆ ಪ್ರೀತಿಕರವಾದದ್ದು, ಅದೇ ರೀತಿ ಮಾಘ ಶುದ್ಧ ಚತುರ್ದಶಿ ಶಿವನಿಗೆ ಪ್ರಿಯವಾದದ್ದು. ಈ ದಿನವನ್ನೇ ಮಹಾಶಿವರಾತ್ರಿ ಎಂದು ಆಚರಿಸುವುದು. ಮಾಘ ಮಾಸದಲ್ಲಿ ಅಮಾವಾಸ್ಯೆಗೆ ಮುಂಚಿತವಾಗಿ ಬರುವಂತಹ ದಿನವೇ ಈ ಶಿವರಾತ್ರಿ. ಇದು ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನವಾಗಿರುತ್ತದೆ. ಪ್ರತಿ ಮಾಸದಲ್ಲಿ ಬರುವ ಮಾಸ ಶಿವರಾತ್ರಿಗಿಂತಲೂ ಮಾಘ ಮಾಸದಲ್ಲಿ ಬರುವಂತಹ ಮಹಾಶಿವರಾತ್ರಿ ಶಿವನಿಗೆ ಅತ್ಯಂತ ಪ್ರಿಯವಾದದ್ದು. ಶಿವರಾತ್ರಿಯ ದಿವಸ ನದಿ, ಕೆರೆ ಇಲ್ಲವೇ ಬಾವಿಯ ನೀರಲ್ಲಾದರೂ ತಲೆಗೆ ಸ್ನಾನವನ್ನು ಮಾಡಿ ಶಿವನಿಗೆ ದೀಪವನ್ನು ಬೆಳಗಿ ಶಂಕರನನ್ನು ಪೂಜಿಸಬೇಕು. ಪರಮೇಶ್ವರನ ಅಷ್ಟೋತ್ತರ ನಾಮಾವಳಿಯನ್ನು ಹೇಳುತ್ತಾ ಬಿಲ್ವಪತ್ರೆಯಿಂದ ಶಿವನನ್ನು ಆರಾಧಿಸಬೇಕು. ಶಿವ ಪಂಚಾಕ್ಷರ ನಾಮಾವಳಿ ಲಿಂಗಾಷ್ಟಕಗಳನ್ನು ಪಠಿಸಿ ನಂತರ ಶಿವನಿಗೆ ನೈವೇದ್ಯ ಮಾಡಿದ ಪ್ರಸಾದವನ್ನು ಸೇವಿಸಿದರೆ ಆ ವ್ಯಕ್ತಿಯ ಸಕಲ ಪಾಪಗಳು ಭಸ್ಮವಾಗುತ್ತವೆ. ಅಲ್ಲದೆ ಯಾವುದೇ ಕೆಟ್ಟ ಆಲೋಚನೆಗಳು, ಕೆಟ್ಟ ಅಭ್ಯಾಸಗಳಿದ್ದರೂ ಸಹ ಎಲ್ಲವೂ ತರಗೆಲೆಯಂತೆ ಗಾಳಿಗೆ ತೂರಿ ಹೋಗಿ ಆ ವ್ಯಕ್ತಿಯು ಒಳ್ಳೆಯ ಸಾತ್ವಿಕತೆಯ ಜೀವನವನ್ನು ಹೊಂದುತ್ತಾನೆ. ಅಷ್ಟೇ ಅಲ್ಲದೆ ಶಿವನ ಕೃಪೆಯಿಂದ ಕೈಲಾಸ ಲೋಕವೂ ಸಹ ಪ್ರಾಪ್ತಿಯಾಗುತ್ತದೆ. ಶಿವನ ಶಕ್ತಿಶಾಲಿ ಮಂತ್ರವಾಗಿರುವಂತಹ ಮಹಾಮೃತ್ಯುಂಜಯ ಜಪವನ್ನು ಮಾಡುವುದರಿಂದ ಆ ವ್ಯಕ್ತಿಗೆ ಇರುವಂತಹ ಮರಣ ಭಯ ದೂರವಾಗುತ್ತದೆ. ಶಿವ ಪೂಜಾ ವಿಧಾನದಲ್ಲಿ ಶಿವರಾತ್ರಿಯಲ್ಲಿ ಮಾಡುವಂತಹ ಜಾವದ ಪೂಜೆಗಿಂತಲೂ ಮಿಗಿಲಾದುದು ಬೇರೊಂದಿಲ್ಲ. ಆದ್ದರಿಂದ ಈ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯು ಉಮಾಪತಿಗೆ ಅತ್ಯಂತ ಪ್ರಿಯಕರವಾದದ್ದು. ಆದ್ದರಿಂದ ಶಿವರಾತ್ರಿಯಂದು ಪ್ರತಿಯೊಬ್ಬರೂ ಜಾತಿ ಭೇದದ ಮಿತಿಗಳಿಲ್ಲದೆ ಶಿವನನ್ನು ಆರಾಧಿಸಿ ಉಪವಾಸವಿದ್ದು ಜಾಗರಣೆಯನ್ನು ಮಾಡಬೇಕು. ದಿಲೀಪ ಮಹಾರಾಜ, ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ಬಿಲ್ವದ ಎಲೆಯ ಮಹತ್ವವನ್ನು ಒಂದು ಕಥೆಯ ಮೂಲಕ ಹೇಳುತ್ತೇನೆ, ಕೇಳು. ಬಹಳ ಹಿಂದೆ ಶಬರಿ ನದಿ ತೀರದಲ್ಲಿನ ಅರಣ್ಯದಲ್ಲಿ ಕುಲೀನನೆಂಬ ವ್ಯಾಧನು ತನ್ನ ಹೆಂಡತಿ ಮಕ್ಕಳೊಂದಿಗೆ ವಾಸಿಸುತ್ತಾ ಇದ್ದನು. ಆತನಿಗೆ ಬೇಟೆಯಾಡುವುದು ಬಿಟ್ಟರೆ ಬೇರೇನೂ ಬರುತ್ತಾ ಇರಲಿಲ್ಲ. ಅವನೆಂತಹ ಮೂರ್ಖ ಅಂದರೆ ಬೇಟೆಯನ್ನ ಬಿಟ್ಟು ಬೇರ್ಯಾವ ಯೋಚನೆಯನ್ನೂ ಸಹ ಮಾಡುತ್ತಿರಲಿಲ್ಲ.
ಬೇಟೆಗೆ ಹೋಗಿ ಕ್ರೂರ ಮೃಗಗಳನ್ನು ಬೇಟೆಯಾಡುವುದರಲ್ಲಿ ಅತ್ಯಂತ ಚಾಣಾಕ್ಷನೂ ನಿಪುಣನೂ ಆಗಿದ್ದನು. ಕಾಡಿನಲ್ಲಿ ಕುಲೀನನ ಹೆಜ್ಜೆ ಸಪ್ಪಳಕ್ಕೆ ಕ್ರೂರ ಮೃಗಗಳು ಹೆದರಿ ಓಡಿ ಹೋಗುತ್ತಾ ಇದ್ದವು. ಆದ್ದರಿಂದ ಕಾಡಿನಲ್ಲಿ ಯಾವಾಗಲೂ ನಿರ್ಭಯವಾಗಿ ಓಡಾಡುತ್ತಾ ಇದ್ದನು. ಎಂದಿನಂತೆ ಒಮ್ಮೆ ಬೇಟೆಗೆ ಹೋದಾಗ ಎಷ್ಟು ಹೊತ್ತು ಕಾದರೂ ಆತನಿಗೆ ಒಂದೇ ಒಂದು ಬೇಟೆಯೂ ಸಹ ಸಿಗಲಿಲ್ಲ. ಬರಿಗೈಯಲ್ಲಿ ಮನೆಗೆ ಹೋಗಲು ಸಹ ಮನಸ್ಸಾಗಲಿಲ್ಲ. ಆಗ ಅಲ್ಲೇ ಇದ್ದಂತಹ ಒಂದು ಬಿಲ್ವ ಮರದ ಮೇಲೆ ಹತ್ತಿ ಬೇಟೆಗಾಗಿ ಕಾಯುತ್ತಾ ಕುಳಿತುಕೊಂಡನು. ಇರುಳು ಸರಿದು ಹಗಲಾಗತೊಡಗಿತು. ಬೆಳಗಿನ ಜಾವ ಅತಿಯಾದ ಮಂಜಿನಿಂದ ಚಳಿಗೆ ಕೈಗೆ ಸಿಗುವಂತಹ ರೆಂಬೆಯನ್ನು ಎಳೆದುಕೊಂಡು ತನ್ನ ಮೈಯನ್ನ ಮುಚ್ಚಿಕೊಳ್ಳುತ್ತಾ ಇದ್ದನು. ಆ ರೆಂಬೆಗಳಿಂದ ಒಣಗಿದ ಬಿಲ್ವ ಎಲೆಗಳು ಆ ಮರದ ಬುಡದ ಸಂದಿಯಲ್ಲಿ ಇದ್ದಂತಹ ಶಿವಲಿಂಗದ ಮೇಲೆ ಬೀಳುತ್ತಾ ಇದ್ದವು. ಆ ದಿನ ಮಹಾಶಿವರಾತ್ರಿ. ವ್ಯಾಧನು ಬೇಟೆಗಾಗಿ ಕಾದು ಕುಳಿತು ಏನೂ ತಿನ್ನದೆ ಉಪವಾಸದಿಂದಲೇ ಜಾಗರಣೆ ಮಾಡಿ ಬೇಟೆಗಾಗಿ ಕುಳಿತುಕೊಂಡಿದ್ದನು. ಅವನು ರೆಂಬೆಗಳನ್ನು ಎಳೆದಂತೆ ಬಿಲ್ವ ಎಲೆಗಳು ಒಂದೊಂದಾಗಿ ಶಿವಲಿಂಗದ ಮೇಲೆ ಬೀಳುತ್ತಲೇ ಇದ್ದವು. ಅವನಿಗೆ ಅರಿಯದೆಯೇ ಆಚರಿಸಿದಂತಹ ಶಿವರಾತ್ರಿಯಿಂದ ಆತನಿಗೆ ಮಾಘಮಾಸದ ಫಲ ಉಂಟಾಯಿತು. ಮಾಘಮಾಸದ ಚತುರ್ದಶಿ ದಿನದ ಈ ಜಾಗರಣೆ ಮತ್ತು ಬಿಲ್ವ ಎಲೆಯಿಂದ ಆತನಿಗೆ ಎಲ್ಲವೂ ಒಳ್ಳೆಯದನ್ನೇ ಮಾಡಿತು. ಜರಾ ಮರಣಗಳಿಗೆ ಮೇಲು ಕೀಳುಗಳಾಗಲಿ, ಶಿಶು ವೃದ್ಧ ಭೇದಗಳಾಗಲಿ ಇದ್ಯಾವುದೂ ಇಲ್ಲ. ಪೂರ್ವದಲ್ಲಿ ಮಾಡಿದಂತಹ ಪಾಪ ಪುಣ್ಯಗಳನ್ನು ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಅನುಭವಿಸಲೇಬೇಕು. ಕಾಲಾನಂತರ ಆ ಕುಲೀನನು ವೃದ್ಧಾಪ್ಯಕ್ಕೆ ಬಂದನು. ಮರಣ ಸನ್ನಿಹಿತನಾಗಿ ಪ್ರಾಣವನ್ನು ಬಿಟ್ಟನು. ತಕ್ಷಣ ಶಿವದೂತರು ಕೈಲಾಸದಿಂದ ಬಂದು ಯಮದೂತರಿಂದ ಕುಲೀನನ ಜೀವಾತ್ಮವನ್ನು ತೆಗೆದುಕೊಂಡು ಶಿವನ ಬಳಿಗೆ ಹೋದರು. ಯಮದೂತರು ಏನೂ ಮಾಡಲಾರದೆ ಬರಿಗೈಯಲ್ಲಿ ಹೋಗಿ ನಡೆದ ವೃತ್ತಾಂತವನ್ನ ಯಮನಿಗೆ ತಿಳಿಸಿದರು. ಎಲ್ಲ ವೃತ್ತಾಂತವನ್ನ ಕೇಳಿದ ನಂತರ ಯಮನಿಗೆ ಸ್ವಲ್ಪ ಕಸಿವಿಸಿಯಾಯಿತು. ಕಾರಣ, ಮಾರ್ಕಂಡೇಯನ ವಿಷಯದಲ್ಲಿ ನಡೆದಂತಹ ತಪ್ಪು ಮತ್ತೆ ನಡೆಯಬಾರದು ಎಂಬ ಭಯದಿಂದ. ಹಾಗಾಗಿ ಸ್ವಲ್ಪ ಕಾಲ ಆಲೋಚಿಸಿ ನಂತರ ಯಮನು ಶಿವನ ಬಳಿಗೆ ಹೋದನು. ಶಿವನು ತನ್ನ ಕುಟುಂಬ ಸಹಿತನಾಗಿ ಶಿವಗಣಾದಿಗಣಗಳೊಂದಿಗೆ ಒಡ್ಡೋಲಗದ ಸಮೇತ ಬಂದಿದ್ದು ನೋಡಿ ಯಮನು ಉಮಾಪತಿಗೆ ನಮಸ್ಕರಿಸಿದಾಗ ಶಿವನು ಯಮನನ್ನ ಹರಿಸಿ ಆತನಿಗೆ ಆಸನವನ್ನ ನೀಡಿ ಕುಶಲ ಪ್ರಶ್ನೆಗಳನ್ನು ಕೇಳಿದನು. ನಂತರ ಯಮಧರ್ಮರಾಜರೇ, ಕೈಲಾಸದವರೆಗೂ ಬಂದಿರುವಂತಹ ಕಾರಣವನ್ನು ತಿಳಿಸಿ ಎಂದಾಗ ಯಮನು, ಮಹೇಶ್ವರ, ಬಹಳ ಕಾಲದ ನಂತರ ನಿಮ್ಮ ದರ್ಶನ ಭಾಗ್ಯ ದೊರೆತದ್ದು ಬಹಳ ಸಂತೋಷವಾಗಿದೆ. ನಿಮ್ಮ ದರ್ಶನ ಪಡೆಯಲು ಕಾರಣವೇನೆಂದರೆ, ಇಷ್ಟಕ್ಕೆ ಮುಂಚೆ ಶಿವದೂತರು ಕರೆತಂದಿರುವಂತಹ ವ್ಯಾಧನು ಮಹಾಪಾಪಿ, ಕ್ರೂರಿ, ಯಾವುದೇ ದಯಾದಾಕ್ಷಿಣ್ಯಗಳಿಲ್ಲದೆ ಅನೇಕ ವಿಧವಾಗಿ ಪ್ರಾಣಿ ಹಿಂಸೆಯನ್ನು ಮಾಡಿದ್ದಾನೆ. ಒಂದು ದಿನ ಅನಿರೀಕ್ಷಿತವಾಗಿ ಅದು ಯಾವುದೇ ಪ್ರಾಣಿಗಳು ಸಿಗದಿದ್ದರಿಂದ ಆಹಾರವನ್ನು ಸೇವಿಸಲಿಲ್ಲ. ಬೇಟೆಯ ನಿಮಿತ್ತವಾಗಿಯೇ ಆ ರಾತ್ರಿಯೆಲ್ಲ ಎಚ್ಚರವಾಗಿದ್ದನೇ ಹೊರತು ಚಿತ್ತಶುದ್ಧಿಯಿಂದ ಆತ ಶಿವಲಿಂಗವನ್ನು ಪೂಜಿಸಿಲ್ಲ. ಆದ್ದರಿಂದ ಇಂತಹ ಕ್ರೂರಿಯನ್ನ ಕೈಲಾಸಕ್ಕೆ ಕರೆತಂದದ್ದು ಎಷ್ಟರ ಮಟ್ಟಿಗೆ ಸರಿ ಮಹೇಶ್ವರ?
ಕೇವಲ ಆ ಒಂದು ರಾತ್ರಿ ಉಪವಾಸ ಜಾಗರಣೆಯಿಂದಲೇ ಈ ಕೈಲಾಸ ಪ್ರಾಪ್ತಿಯಾಯಿತೆ ಎಂದು ಯಮನು ವಿನಮ್ರವಾಗಿ ಕೇಳಿಕೊಳ್ಳುತ್ತಾನೆ. ಯಮನ ಮಾತಿಗೆ ಮುಗುಳ್ನಕ್ಕ ಶಂಕರನು, ಯಮಧರ್ಮರಾಜ, ನನಗೆ ಅತ್ಯಂತ ಪ್ರಿಯವಾದ ಮಾಘಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನದಂದು, ಅಂದರೆ ಮಹಾಶಿವರಾತ್ರಿಯಂದು ಬಿಲ್ವ ಎಲೆಯನ್ನು ನನ್ನ ಮೇಲೆ ಹಾಕಿ ಆಹಾರವಿಲ್ಲದೆ ಉಪವಾಸದಿಂದ ರಾತ್ರಿಯೆಲ್ಲ ಜಾಗರಣೆ ಇದ್ದಿದ್ದರಿಂದ ಈ ವ್ಯಾಧನೂ ಸಹ ಪಾಪ ವಿಮುಕ್ತನಾಗಬಲ್ಲ. ಈ ಕುಲೀನನಿಗೂ ಸಹ ಆ ವ್ರತಫಲ ದಕ್ಕಬೇಕಾದದ್ದೇ. ಆ ಪಾಪಾತ್ಮನಿಗೂ ಶಿವರಾತ್ರಿ ಮಹಿಮೆಯಿಂದ ನನ್ನ ಸಾಯುಜ್ಯ ಪ್ರಾಪ್ತಿಯಾಗಿದೆ ಎಂದು ಪರಮೇಶ್ವರನು ಯಮನಿಗೆ ತಿಳಿಸಿದನು. ಶಿವರಾತ್ರಿಯ ಮಹಿಮೆಯನ್ನು ಅರಿತಂತಹ ಯಮನು ಶಿವ ಪಾರ್ವತಿಯರಿಗೆ ನಮಸ್ಕರಿಸಿ ತನ್ನ ಲೋಕಕ್ಕೆ ಹಿಂತಿರುಗಿದನು. ಕೇಳಿದೆಯಾ ದಿಲೀಪ ಮಹಾರಾಜ, ಶಿವರಾತ್ರಿಯ ಮಹಿಮೆಯೇ ಅಂತಹದ್ದು. ಬಿಲ್ವ ಎಲೆಯಿಂದ ಶಿವನನ್ನ ಶ್ರದ್ಧಾಭಕ್ತಿಯಿಂದ ಆರಾಧಿಸಿ ಜಾಗರಣೆಯನ್ನು ಮಾಡಿದರೆ ಸಾಕು, ಬಹಳ ಬೇಗ ಶಂಕರನು ಪ್ರಸನ್ನನಾಗುತ್ತಾನೆ. ಎಷ್ಟೇ ಆದರೂ ನಮ್ಮನ್ನೆಲ್ಲ ರಕ್ಷಿಸುವವನು ಅವನೇ, ಶಿಕ್ಷಿಸುವವನು ಅವನೇ. ಈ ಮಾಘಮಾಸವು ಹರಿಹರರಿಬ್ಬರಿಗೂ ಸಹ ಸರ್ವಶ್ರೇಷ್ಠವಾದಂತಹ ಮಾಸ. ಇತಿ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಏಕವಿಂಶೋಧ್ಯಾಯಃ. ಮಾಘಪುರಾಣದ ಶಿವರಾತ್ರಿಯ ಮಹಿಮೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ಅಧ್ಯಾಯದ ಪಾರಾಯಣದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.